ಅತಿ ಹೆಚ್ಚು ನಮ್ಮ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ ಧಾರ್ಮಿಕ ಅಸಹಿಷ್ಣುತೆಗೆ ವಲಸೆ ಬಂದಂಥವರಿಗೆ ಪೌರತ್ವ ಪೌರತ್ವ ನೀಡಲಾಯಿತು. ಅದರಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಅವರು ಭಾಳ ಇದ್ದರು. ಅದನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿಕೊಟ್ಟಿದೆ. ಎಸ್ ಟಿ ಸಮುದಾಯವರಿಗೆ ಮೂಲಭೂತ ಸೌಕರ್ಯವನ್ನು ಅದು ಕೂಡ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಹೆಚ್ಚಿಗೆ ನಾನು ಹೇಳಿಕೆ ಎಲ್ಲರಿಗೂ ತಮಗೆ ಕೊಟ್ಟಿದ್ದೀವಿ, ಇದರಲ್ಲಿ ಎಲ್ಲದೂ ಇದೆ. ಸರ್ವತೋಮುಖ ಅಭಿವೃದ್ಧಿಗೆ ಆತ್ಮನಿರ್ಭರ್ ಅಂತ ಹೇಳಿ ಏನು ಪ್ಯಾಕೇಜ್ ಬಹುತೇಕ ಕೊಟ್ಟರು, ಅದರಲ್ಲಿ ಬಹುತೇಕ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿದ್ದಾರೆ. ಮತ್ತು ಸ್ವಂತ ಉದ್ಯೋಗಕ್ಕೂ ಉತ್ತೇಜನ ಕೊಡಲಿಕ್ಕೆ ಇವತ್ತು ಮಾಡಿದ್ದಾರೆ. ಅತಿ ಮುಖ್ಯವಾಗಿ ರಾಜ್ಯ ಸರ್ಕಾರ ಎಸ್ ಟಿ ಡೈರೆಕ್ಟರೇಟನ್ನೇ ಸಚಿವಾಲಯ ಬೇರೆ ಮಾಡ್ತು, ಅದನ್ನು ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ ಕೇವಲ ಎಂಟು ವರ್ಷಗಳಲ್ಲಿ. ರಾಜ್ಯದಲ್ಲಿ ನಲವತ್ತು ವರ್ಷ ಅಧಿಕಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯ ನಮ್ಮ ಸಮಾಜಕ್ಕೆ ಯಾವುದೇ ರೀತಿಯ ಬೆಂಬಲವನ್ನು ಇಲ್ಲಿವರೆಗೂ ಕೊಟ್ಟಿಲ್ಲ. ಇವತ್ತು ಕೊಟ್ಟಿರ್ತಕ್ಕಂಥದ್ದು ಏನಾದರೂ ಅಭಿವೃದ್ಧಿ ನಾಯಕ ಸಮಾಜ ಕಾಣ್ತಿದೆ ಅಂತ ಹೇಳಿದರೆ ಅದು ಭಾರತೀಯ ಜನತಾ ಪಾರ್ಟಿಯಿಂದ. ಇಷ್ಟೆಲ್ಲ ಅಭಿವೃದ್ಧಿ ಕಾಂಗ್ರೆಸ್ನವರು ಕಣ್ಣು ಮುಚ್ಕೊಂಡು ಕೂತಿದ್ರ? ಇಷ್ಟು ಅಭಿವೃದ್ಧಿ ಮಾಡಿದ್ದೀವಿ, ಆದರೂ ಕೂಡ ಯಾವುದೇ ಅಭಿವೃದ್ಧಿಯನ್ನು ಕಾಂಗ್ರೆಸ್ ಮಾಡಿಲ್ಲ. ಇವತ್ತು ಪ್ರತಿಯೊಂದು ಹಂತದಲ್ಲೂ ಆಯುಷ್ಮಾನ್ ಯೋಜನೆ ಇರ್ಬೋದು, ಸಾಲ ಸೌಲಭ್ಯ ಇರ್ಬೋದು, ಆದಿವಾಸಿ ಬಿರ್ಸಾ ಮುಂಡಾ ಜನ್ಮದಿನವನ್ನು ಮತ್ತು ಹದಿನೈದರಂದು ನವೆಂಬರ್ ಹದಿನೈದರಂದು ಜನಜಾತಿಯ ಗೌರವ ದಿವಸ ಆಗಿ ಘೋಷಣೆ ಮಾಡಿದರು ನಾಯಕ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು. ಅದು ಪ್ರಧಾನಮಂತ್ರಿಗಳೇ ಆದೇಶ ಮಾಡಿದರು. ಅವತ್ತು ಹೆಚ್ಚು ಹಿಂದುಳಿದ ಸಮುದಾಯಗಳಿಗೆ ಆದ್ಯತೆ ಕೊಟ್ಟಿರ್ತಕ್ಕಂಥವ್ರು ಭಾರತೀಯ ಜನತಾ ಪಾರ್ಟಿ. ಆದ್ದರಿಂದ ನಾನು ಪ್ರತಿ ದಾವಣಗೆರೆ ಜಿಲ್ಲೆಯ ಎಲ್ಲ, ಬರೇ ನಾಯಕ ಸಮಾಜ ಅಲ್ಲ, ಎಲ್ಲ ಸಮಾಜ ಸಮಾಜದ ಬಂಧುಗಳಿಗೆ, ಮತದಾರ ಪ್ರಭುಗಳಿಗೆ ಬೇಡ್ಕೊಳ್ಳೋದಿಷ್ಟೇ, ತಾವು ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಿ ಗೌರವಿಸಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.